ನೇರವಾಗಿ ಪೊಲಿಟಿಕಲ್ ಬಂದಿಲ್ಲ ಸರ್.
ಪೊಲಿಟಿಕಲ್ ಏನು ಉತ್ತರ ಕೊಡಲ್ಲ.
ಹಾ, ಇದು ಸರ್ ಈಗ
ಈಗ ಸರ್, ಇವತ್ತಿನ ಪ್ರವಾಸ ಏನೇನು ಬಿಜಾಪುರ, ಬೆಳಗಾವಿ ಪ್ರವಾಸ?
ಇಲ್ಲ, ಬಿಜಾಪುರದಲ್ಲಿ ನಮ್ಮ ಮಾಜಿ ಶಾಸಕರು ರಾಜು ಹಲ್ಗೂರ್ ಅವರ ಮಗಳ ಮದುವೆ ಇದೆ, ಅದಕ್ಕೆ ಹೋಗ್- ಹೋಗ್ತಾ ಇದ್ದೇನೆ. ಅದು ಬಂದ ನಂತರ ಬೆಳಗಾಂನಲ್ಲಿ ಏನು ಎಂಟನೇ ತಾರೀಕು ಅಧಿವೇಶನ ಇದೆ. ಆ ಅಧಿವೇಶನಕ್ಕೆ ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ಏನೆಲ್ಲ ತಯಾರಿ ಮಾಡ್ಕೋಬೇಕು ಅದನ್ನ ರಿವ್ಯೂ ಮಾಡೋದಕ್ಕೆ ಬಂದಿದ್ದೇನೆ. ಅದನ್ನ ರಿವ್ಯೂ ಮಾಡ್ತೇನೆ. ನಮ್ಮ ಆ, ಪೊಲೀಸ್ನವರು ಆ, ಏನು ಇಳ್ಕೊಳ್ತಾರೆ, ಆ ಬ್ಯಾರೆಕ್ಸ್ ಏನು ಮಾಡಿದ್ವಿ, ಟೆಂಪರರಿ ಬ್ಯಾರೆಕ್ಸ್ ಮಾಡ್ತೀವಿ, ಅಲ್ಲಿ ಭೇಟಿ ಕೊಡ್ತೀನಿ. ಅದಾದ್ಮೇಲೆ ನಮ್ಮ ಈ ಪ್ರತಿಭಟನೆಗಳು ಸಾಮಾನ್ಯವಾಗಿ ಈ ಅಧಿವೇಶನದ ಬೆಳಗಾಂ ಅಧಿವೇಶನದಲ್ಲಿ ಹೆಚ್ಚು ಪ್ರತಿಭಟನೆಗಳಾಗುತ್ತೆ. ಆ ಅದನ್ನ ಸ್ವಲ್ಪ ರಿವ್ಯೂ ಮಾಡಿ ಯಾವ ರೀತಿ ನಮ್ಮ ಪ್ರಿಪ್ರೇಷನ್ ಇರಬೇಕು ಮತ್ತು ಪ್ರತಿಭಟನೆ ಮಾಡೋರಿಗೆ ಹೆಂಗೆ ಅವಕಾಶ ಮಾಡಿಕೊಡ್ಬೇಕು, ಹೆಚ್ಚು ಹೆಚ್ಚು ಏನಾದರೂ ಕೂಡ ಕಾನೂನು ಆ, ದೃಷ್ಟಿಯಿಂದ ಏನಾದರೂ ತೊಂದರೆಗಳಾದರೆ ಅದನ್ನ ಯಾವ ರೀತಿ ನಿಭಾಯಿಸಬೇಕು ಅನ್ನೋ ಈ ಕೆಲವು ವಿಷಯಗಳು ಮಾತಾಡ್ಕೊಂಡು ಹೋಗ್ತೀನಿ.
ಸರ್, ಈಗ ನಿನ್ನೆ ರಾಜಣ್ಣ ಅವರು ಬಹಿರಂಗವಾಗಿ ನಾವು ಸಿದ್ದರಾಮಯ್ಯನವರು ಬದಲಾವಣೆ ಮಾಡೋದಾದ್ರೆ ದಲಿತರಿಗೆ ಕೊಡಬೇಕು ಅಂತ ಬಹಿರಂಗವಾಗಿ ಡಿಮ್ಯಾಂಡ್ ಇಡ್ತೀವಿ, ಕ್ಲೇಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೆ ಬೆಂಬಲ ಇದೆನಾ ಸರ್ ನಿಮ್ದು? ಯಾಕಂದ್ರೆ ನೀವು ಕೂಡ ನಾನು ಸಿಎಂ
ಒಂದು ಒಂದು ನಾನು ಯಾವುದೇ ರಾಜಕೀಯ, ವಿಶೇಷವಾಗಿ ಮುಖ್ಯಮಂತ್ರಿಗಳ ವಿಚಾರದಲ್ಲಿ, ಪಕ್ಷದ ಸಂಪುಟ ವಿಸ್ತರಣೆಯ ವಿಚಾರದಲ್ಲಿ ಯಾವುದನ್ನು ಕೂಡ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಬಹಳ ಮಾತಾಡ್ಬಿಟ್ಟಿದ್ದೀನಿ ಅದನ್ನ.
ಅಲ್ಲ ಸರ್, ಅದ ಅದ ಸರ್, ಪರಮೇಶ್ವರ್ ಅವರು ದಲಿತ ಸಿಎಂ ಆಗ್ತಾರೆ ಅನ್ನೋ ಚರ್ಚೆ ಇದ್ದಾರೆ.
Thank you.
ಸತೀಶ್ ಜಾರಕಿಹೊಳಿ
ಬಂದ್ ಮ- ಮಧ್ಯಾಹ್ನ ಬಂದು ಮಾತಾಡ್ತೀನಿ.
ಸರ್ ಅಂದಂಗೆ ಸರ್ ಇನ್ನೊಂದು ಸರ್.
ಸರ್, ಸರ್ ಸತೀಶ್ ಜಾರಕಿಹೊಳಿ.